Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ FID ಅಂದರೆ ನಿಮ್ಮ ಒಂದು ಫ್ರೂಟ್ಸ್ IDಯನ್ನು ಬಳಸಿ ಯಾವ ರೀತಿಯಾಗಿ ಬೆಳೆ ಹಾನಿ ಪರಿಹಾರವನ್ನು ಚೆಕ್ ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ ಹಾಗಾದರೆ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು. ಸೊ ಮೊದಲಿಗೆ ನಿಮ್ಮ ಒಂದು FIDಯನ್ನು ತಿಳ್ಕೊಬೇಕಾಗುತ್ತೆ. ಹಾಗಾದರೆ FID ತಿಳ್ಕೊಳ್ಳೋಕ್ಕೆ ನೀವು ಒಂದು ಫ್ರೂಟ್ಸ್ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲಿಂಕ್ ಹಾಕಿರ್ತೇನೆ. ನಂತರ ಇಲ್ಲಿ ನಿಮ್ಮ ಒಂದು ಆಧಾರ್ ನಂಬರನ್ನು ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಆಧಾರ್ ನಂಬರ್ನ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಿಮ್ಮ ಒಂದು FID number ಸಿಗುತ್ತೆ. ಈ ಒಂದು FID ನಂಬರನ್ನು ನೀವು ಬರೆದಿಟ್ಕೊಳ್ಳಿ ಅಥವಾ ಕಾಪಿ ಮಾಡ್ಕೊಳ್ಳಿ. ನಂತರ ಮತ್ತೆ ವಾಪಸ್ ವೆಬ್ಸೈಟ್ಗೆ ಬನ್ನಿ. ಸೊ ಇಲ್ಲಿ ನಂತರ parihara.karnataka.government.in ವೆಬ್ಸೈಟ್ಗೆ ಭೇಟಿ ಕೊಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ FID ಒಂದು ನಿಮ್ಮ ಒಂದು ವರ್ಷ, ಋತು ಹಾಗೂ ವಿಪತ್ತನ್ನು ಸೆಲೆಕ್ಟ್ ಮಾಡಿ ಗೆಟ್ ಡಾಟಾ ಹುಡುಕು ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫಾರ್ಮರ್ ID ಅಥವಾ ರೈತರ ಗುರುತಿನ ಸಂಖ್ಯೆ FID ಅಂತ ಇದೆ, ಅದನ್ನ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಅಲ್ಲಿ ಒಂದು FIDಯನ್ನು ಏನು ಸರ್ಚ್ ಮಾಡಿ ಇಟ್ಕೊಂಡಿದ್ರಿ ಆ ಒಂದು FID ನಂಬರನ್ನು ನಾನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಆಧಾರ್ ನಂಬರನ್ನು ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು FID number ಸಿಗುತ್ತೆ. ಆ ಒಂದು FID ನಂಬರನ್ನು ಕಾಪಿ ಮಾಡ್ಕೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ಸೊ ಅದನ್ನು ತಂದು ಇಲ್ಲಿ ಸರ್ಚ್ ಬೈ ಫಾರ್ಮರ್ ID ಅಥವಾ ರೈತನ ID ಮೂಲಕ ಹುಡುಕಿ ಇಲ್ಲಿ ನಿಮ್ಮ ಒಂದು FIDಯನ್ನು ಪೇಸ್ಟ್ ಮಾಡಿ ಫೆಚ್ ಅಥವಾ ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡ್ಬೋದು ಈ ಕೆಳಗಿನಂತೆ ಇಲ್ಲಿಯವರೆಗೂ ನಿಮಗೆ ಎಷ್ಟು ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ಮೊದಲು 2000 ರೂಪಾಯಿ, ನಂತರ 6670 ರೂಪಾಯಿ ನನ್ನ ಒಂದು FID ಖಾತೆಗೆ ಹಣ ಜಮಾ ಆಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಹಾಗೂ ನಮ್ಮ ಇನ್ನೊಂದು log YouTube channel Shivashree log subscribe ಮಾಡಿ.